ಕಾಲೇಜಕ್ಕೆ ಪ್ರಜೆಟ್ನಲ್ಲಿ ಘೋಷಣೆ ಆದದಕ್ಕೆ ಹಣ ಇರತಕ್ಕಂಥ ಸಂದರ್ಭದಲ್ಲಿ ನಿಮ್ದೋಯ್ತು ಹಣ ಬಿಡುಗಡೆ ಆಗಲಿಲ್ಲ ಅದಕ್ಕೆ ಕಾರಣ ಇವತ್ ಹೇಳ ಯಾಕೆ ಹಣ ಬಿಡುಗಡೆ ಆಗಲಿಲ್ಲ ಅಂತ ಹೇಳಿ ಸಂದರ್ಭ ಬಂದಾಗ చెనికుएंगे ಅದನ್ನ ಹೇಳುವಂತ ಪ್ರಯತ್ನ ಮಾಡ್ತೀನಿ. ಇನ್ನೇನಾ ಸಮಯವಲಿ ಅಂತರಿಚ್ ಕ್ಷೇತ್ರಕ್ಕೆ ಅಗ್ರಿಕಲ್ಚರ್ ಕಾಲೇಜಿಗೆ ಬಜೆಟ್ನಲ್ಲಿ ಘೋಷಣೆ ಆಗಿದೆ. 100 ಕೋಟಿ ರೂಪಾಯಿಗಳು ಬಿಡುಗಡೆ ಆಗತಕ್ಕಂತದ್ದು ಯಾಕೆ ನಿಂತಿ ಇದೆ ಅಂತ ಹೇಳಿ ಅದು ಪ್ರಶ್ನೆ ಪ್ರಶ್ನೆಗೆ ಒಳಿದ ಒಂದು ಕಾಲ ಬರತ. ಹಾಗೆ ಅಂದ ನಾನು ಹೇಳುವಂತ ಪ್ರಯತ್ನ ಮಾಡ್ತೀನಿ. ನಾನು ಮೊನ್ನೆ ಇವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ನಾನು ಕೇಳಿದೆ ಈ ಬಜೆಟ್ನಲ್ಲಿ ನೀವು ನನ್ನ ಕ್ಷೇತ್ರಕ್ಕೆ ಹಿಂದೆ ಘೋಷಣೆ ಆಗಿರ್ತಕ್ಕಂಥ ಅಗ್ರಿಕಲ್ಚರ್ ಕಾಲೇಜನ್ನು ಪುನಃ ನೀವು ಘೋಷಣೆ ಮಾಡಬೇಕು ಅದಕ್ಕೆ ಹಣಕಾಸಿನ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಬೇಕು ಅದೊಂದು ಮಾತ್ರ ಸಿದ್ದರಾಮಯ್ಯ ಒಂದ್ಸಲ ಮಾತು ಕೊಟ್ಟರೆ ತಿರುಗಲ್ಲ ಖಂಡಿತವಾಗಿಯೂ ನೆರವೇರಿಸ್ತೀನಿ ಆದ್ರೆ ಈ ಅವರಿಗೆ ಹದಿನಾಲ್ಕು ನೂರ ಅರವತ್ತೈದು ಕೋಟಿ ಬೇರೆ ಶಾಸಕರು ಅದಕ್ಕೆ ತೊಂದರೆ ಮಾಡ್ತಾರೆ ಬೇಡ ಮುಂದಿನ ಬಜೆಟ್ ಕೊಡ್ತಾರೋ ಖಂಡಿತವಾಗಿಯೂ ಮುಂದಿನ ವರ್ಷ ಅದರಿ ತಾಲೂಕಿಗೆ ನಾಲ್ಕುನೂರು ಕೋಟಿ ಅಷ್ಟು ಬೇಕಾಗಿರ್ತಕ್ಕಂಥ ಅಗ್ರಿಕಲ್ಚರ್ ಕಾಲೇಜನ್ನ ಇದೇ ಮುಖ್ಯಮಂತ್ರಿಗಳ ಕಡೆಯಿಂದ ಾಗಿ ಮಾಡ್ತೀನಿ ಅಂತ ನನ್ನ ಅದರ ಜೊತೆಗೆ